ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಮೊನ್ನೆ ಭರ್ಜರಿ ಅಡುಗೆ ಏನು ಇತ್ತಲ್ಲ ರೀ, ಅವತ್ತಿನ ವ್ಲಾಗನ್ನ ಕಂಟಿನ್ಯೂ ಮಾಡತನು. ಅವತ್ತು ನಮ್ಮ ವಾರ ಊರಿಂದ ಅಡುಗೆ ಕೊಟ್ಟು ಕಳ್ಸಿದ್ರು ಅಂತ ಹೇಳ್ತಿದ್ನ, ಆ ಥರ ಕಂಟಿನ್ಯೂ ವ್ಲಾಗ್ ನೋಡ್ರಿ. ಅವತ್ತು ಏನಂತಂದ್ರೆ ಹುಳ್ಳಿ ಸ್ವಚ್ಛ ಮಾಡಕ್ಕೆ ಬಂದಿದ್ರಲ್ಲ ರೀ ಒಬ್ರು ಅನ್ನಾರ, ಅವ್ರಿಗೆ ಇಲ್ಲೇ ಊಟಕ್ಕೆ ಚಾಕ ಎಲ್ಲಕ್ಕೂ ಇಲ್ಲೇ ವ್ಯವಸ್ಥೆ ಮಾಡಿದ್ದು. ಆನಂತರ ಅವರು ಲೇಟಾಗಿ ಬಂದರೂ ಕೂಡ ಅವ್ರ ಕೆಲಸ ಮಾತ್ರ ಎಲ್ಲ ಪೂರ್ತಿ ಕ್ಲಿಯರಾಗಿ ಮಾಡಿಕೊಟ್ಟು ಹೋದರು. ಏನಂದ್ರೆ ಒಬ್ಬೊಬ್ಬರ ಮೈಗಳು ಇರ್ತಾರೆ ರೀ, ಇವ್ರದ್ದು ಯಾಕೆ ಮಾಡ್ಬೇಕು ಹಂಗಿದು ಅಂಥೇಳಿ. ಆದ್ರೆ ಒಬ್ಬೊಬ್ರು ಪಗಾರ ತಕ್ಕ ಕೆಲಸ ಮಾಡ್ತಿರ್ತಾರೆ. ಹಂಗಿದ್ದವ್ರು ನೋಡಿ ನೀವು ಹಿಂಗೆ ಭಾವನೆ ಹೊಲಸಿರ್ಲ ಅನ್ನೋರಿಗೆ ಒಳ್ಳೇದಾಗಿರ್ತೈತೆ ರೀ. ಇನ್ನೊಬ್ರದ್ದು ಯಾಕೆ ನಾವು ಹಂಗೆ ಮಾಡಬೇಕು ಹಿಂಗದು ಅಂತಂದ್ರೆ ಎಂದೂ ಒಳ್ಳೇದಾಗೋಲ್ಲ. ಆದ್ರೆ ಇವ್ರು ಏನಂತಂದ್ರೆ 12 ಗಂಟೆಗೆ ಬಂದರು ಸಾಯಂಕಾಲ 6:30 ಮಟನೂ ಕಂಟಿನ್ಯೂ ಕೆಲಸ ಮಾಡಿ ಕೊಟ್ಟು ಹೋದರು. ಅದೇ ರೀತಿ ಸಾಯಂಕಾಲ ಟೈಮಿಗೆ ಅಂದ್ರೆ ಬೆಳಗ್ಗೆ ಬಂದಾರು, ಮಧ್ಯಾಹ್ನ ಊಟ ಆಗೈತಿ, ಸಾಯಂಕಾಲ ಏನೋ ಚುಣ್ಮರಿ ಮಾಡ್ತಾನೆ. ಅದಕ್ಕೆ ಯಜಮಾನ್ರು ಅವ್ರು ಕೇಳಿರು, ಊಟ ಹೆವಿ ಆಗೈತಿ ಒಲ್ಲೆ ಅನ್ನಕತ್ರು. ಮತ್ತು ನೋಡ್ರಿಲ್ಲ ನಮ್ಮ ಕಿತ್ಬಿ ಮೇಡಮ್ಮ ಒಂದು ಚೀಲ ಹಿಡ್ಕೊಂಡು ಗೊಂಬೆ ಹಿಡ್ಕೊಂಡು ನಿಂತಾಳೆ. ನಾನು ಮೆಟ್ಗಡ್ಡೆ ಎಲ್ಲ ಹೊಡೆದು ಕೊಟ್ನಿ, ಅಂದ್ರೆ ಕಾಳು ಬಿದ್ದಿದ್ದು ಅನಿಸ ಅವನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಇನ್ನು ಚುಣ್ಮರಿ ಮಾಡ್ಬೇಕು ಅನ್ನತ್ತಿದ್ನಿ, ಅವ್ರು ಬೇಡ ಅನ್ನಕತ್ರು. ಹಾಗಾಗಿ ಇನ್ನು ಚಹಾ ಮಾಡ್ತಾನೆ ನಾನು. ಅವ್ರು ಅನ್ನಾರ ನಾನು ಚಹಾ ಕುಡಿಯಂಗಿಲ್ಲ ರೀ ಅನ್ನಕತ್ರು. ಇನ್ನು ಹಾಲು ಕೊಡ್ರಿ ಅನ್ನಕಂದ್ರೆ ಹಾಲು ಅಂದರು. ಹಂಗಾರೆ ಕಾಪಿ ಮಾಡಿಕೊಡ್ತಾನೆ ತಗೋರಿ ಅಂಥೇಳಿ ನಾ ಇಲ್ಲೇ ಕಾಪಿ ಮಾಡೋಕೆ ಇಟ್ಟೆ ನೋಡಿರಿ. ಪೂರ್ತಿ ಹಾಲ್ನ್ಯಾಗ ಏನು ಮಾಡತ್ತಿರ್ಕಿಲ್ಲ, ಒಂದು ಸ್ವಲ್ಪ ನೀರು ಕೂಡ ಹಾಕಿದ್ನಿ. ಕಾಫಿ ಅಂತೂ ಮೊದಲು ಕುಡಿತಿರ್ಕಿಲ್ಲ ರೀ ನಾವು, ಈಗೇನು ನೆಗಡಿ ಬಂದದಲ್ಲ, ಡಾಕ್ಟ್ರ್ ಹೇಳಿದ್ರು ಅಂದ್ರೆ ಈಗ ಕ್ಲೈಮೇಟ್ ಎಲ್ಲ ಕೋಲ್ಡ್ ಐತಿ, ಆದಷ್ಟು ನೀವು ಒಂದು ಸ್ವಲ್ಪ ಹೀಟ್ ಇದ್ದಿದ್ದು ತಿಂದ್ರೆ, ಹೀಟ್ ಇದ್ದಿದ್ದು ಕುಡಿದ್ರೆ ಏನಾಕತಿ ಕೆಮ್ಮದು ಕಡಿಮೆ ಆಕತ್ತದ ಅಂದ್ರೆ. ಅದಕ್ಕಾಗಿ ಕಾಫಿ ಅವರೇ ಸಜೆಸ್ಟ್ ಮಾಡಿದರು. ಇರು ಆತು ಬಿಡಂತೆ ಎಲ್ಲರಿಗೂ ಕಾಫಿ ಮಾಡಿದ್ದು. ಒಂದಷ್ಟು ಮಂದಿಗೆ ಕಾಫಿ ಲೈಕ್ ಆಕತಿ, ಒಂದಷ್ಟು ಮಂದಿಗೆ ಚಹಾ ಲೈಕ್ ಆಕತಿ. ನಮಗೆ ಮಾತ್ರ ಚಹಾ ಲೈಕ್ ಆಕಿತ್ತು. ಇನ್ನೊಂದು ಏನಂದ್ರೆ ಕೋಲ್ಡ್ ಕಾಫಿ ಜಾಸ್ತಿ ಲೈಕ್ ಮಾಡ್ತಾರೆ ಆದಷ್ಟು ಎಲ್ಲರೂ. ನಾವು ಒಮ್ಮೆ ಕುಡ್ದಿಲ್ಲ ರೀ ಅದನ್ನು, ಕುಡ್ದು ನೋಡ್ಬೇಕು ಹೆಂಗಿರ್ತದೆ ಕೋಲ್ಡ್ ಕಾಫಿ ಅಂಥೇಳಿ. ಮತ್ತು ಹೀಟ್ ಭಾಳ ರೀ ಇದು ಮೇನ. ನಂತರ ಎರಡೂ ಹಿಂಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ನಾನು ಇಲ್ಲೇ ಚಹಾ ಎಲ್ಲ ಅಂದ್ರೆ ಕಾಫಿ ಎಲ್ಲರಿಗೆ ಹಾಕಿ ಕೊಡತ್ತಿದ್ದು ನೋಡಿರಿ. ದಿನ ಚಹಾ ಚಹಾ ಅಂದ್ರೆ ರೂಢಿಯಾಗಿ ಕಾಫಿ ಕೂಡ ಚಹಾ ಅನ್ನೋದು ಬಂದೈತಿ. ಅದೇ ರೀತಿ ಸಾಯಂಕಾಲ ಟೈಮಿಗೆ ನಮ್ಮ ಮೇಡಮ್ ನೋಡಿರಿ, ನಾನು ಬಿಗ್ ಬಾಸ್ ನೋಡ್ಕೊತ ಒಂದು ಸ್ವಲ್ಪ ಕೆಲಸ ಮುಗಿಸಿ ಬಂದು ಕುಂತೇನು. ಆದ್ರೆ ಆಕಿ ಸೀರೆ ನಾನು ನೋಡ ಅದನ್ನ ನೋಡ ಇದನ್ನ ನೋಡ ಅಂಥೇಳಿ ಚಾಲೂ ಮಾಡಿದ್ದು. ಮನ್ಯಾಗ ನೋಡಿರಿ ಮಕ್ಳಿದ್ರೆ ಎಷ್ಟು ಟೈಮ್ ಪಾಸ್ ಆಕತ್ತೆ ಅಂಥೇಳಿ ನಮಗೆ ಹೆಂಗೆ ಟೈಮ್ ಹೋದದ್ದು ಗೊತ್ತಾಗೋದಿಲ್ಲ. ಮತ್ತು ನೀವು ಆಕಿ ಏನು ಹೇಳ್ತಿರ್ತಾರಲ್ಲ ಲಕ್ಸ್ ಕೊಡಲಿಲ್ಲ ಅಂದ್ರೆ, ಅಕ್ಕಿ ಕಡೆ ನಾವು ಗಮನ ಕೊಡಲಿಲ್ಲ ಅಂದ್ರೆ ಪಟ ಪಟ ಹೋದಾಕೆ ಟಿವಿ ಬಂದ್ ಮಾಡ್ತಾಳೆ. ಅದಕ್ಕೆ ಅಕ್ಕಿಗೆ ಬೈಯತ್ತಿದ್ನಿ, ಟಿವಿ ಬಂದ್ ಮಾಡಿದ್ರೆ ನೋಡಿ ನೀನು ಅಂಥೇಳಿ. ಮತ್ತು ಮಾರನೇ ದಿನ ಕಂಟಿನ್ಯೂ ವ್ಲಾಗ್ ನೋಡ್ರಿ ಇದು. ಅವತ್ತು ಎರಡು ಥರ ನಾಷ್ಟ ಆತ್ರಿ. ಹೆಂಗೆ ನಾಷ್ಟ ಅಂದ್ರೆ ಬೆಳಗ್ಗೆ ಎದ್ದುಗಳು ನಾನು ನಾಷ್ಟ ಅವಲಕ್ಕಿ ಮಾಡಿದ್ನಿ.
ನಮ್ಮ ಮೇಡಮ್ಗೆ ಅವಲಕ್ಕಿ ಲೈಕ್ ಆಗಲಿಲ್ಲ. ಆಕೆ ಪೂರ್ತಿ ಅವಲಕ್ಕಿ ಬಿಸಿ ಇದ್ದಾಗ ಹಾಕಿ ಕೊಟ್ಟು ತಿನ್ನಿಸ್ತಾನಮ್ಮ ನಾನು ಅಂತ ಇದು ಮಾಡಿಕೊಟ್ರು ತಿನ್ನತ್ತಿರ್ಕಿಲ್ಲ. ಇದ್ರಿಗೆ ಅಂಟಿ ವಡೆ ಕೊಟ್ಟಿದ್ರು ನೋಡಿರಿ. ಅವ್ರಿಗೆ ನಾನು ನಮ್ಮ ಊರಿಂದ ವಡೆ ಕೊಟ್ಟಾರ್ರಿ ಅಂತಂದದಕ್ಕೆ ತಿನ್ನು ಬೇಕಂತಂದ್ರೆ ಅವ್ರಿಗೆ. ಅದಕ್ಕೆ ಅಂಟಿ ಕೆಮ್ಮತ್ತೀರಿ ಇರಾತ್ ಬಿಡ್ರಿ ಅಂದ್ರೆ, ಕೆಮ್ಮ ಮಣ್ಣಾಗ ಅಡಗಲಿ ಅದು ಹೋಗುವತ್ತು ನಾ ಮಾತ್ರ ಮಾಡಾಕೆ ಅಂತ ವಡೆ ಮಾಡಿದ್ರು ರೀ ಅವ್ರ ಅಂಟಿ. ನಕ್ ನಕ್ ಇಟ್ಟರು. ನಾನು ನಮ್ಮ ಮೇಡಮ್ಗೆ ಅವಲಕ್ಕಿ ಹಾಕಿ ಕೊಟ್ರೆ ತಿನ್ನಲ್ಲ ಅಂದ್ರೆ ಶಟ್ಕೊಂಡ್ ಕುಂತಾರು. ಅವ್ರ ಅಪ್ಪಾರು ಪೂಜೆ ಮಾಡತ್ತಿದ್ರು ಬೆಳಗ್ಗೆ ಎದ್ದ ಕೂಡಲೇ. ದಿನ ಈ ಥರ ಪೂಜೆ ಮಾಡಿರ್ತಾರೆ ನಮ್ಮ ಮನ್ಯಾಗ, ಲಿಂಗ ದೀಕ್ಷೆ ಐತಲ್ಲ ಅದಕ್ಕಾಗಿ. ನಾ ಇಲ್ಲೇ ಆಕಿಗೆ ಮತ್ತೇನಂತಂದ್ರೆ ನಾಷ್ಟ ಇದು ಮಾಡಿದ್ನಿ ರೀ. ಆದರೂ ಆಕೆ ಹಂಗೆ ಅವಲಕ್ಕಿ ಒಲ್ಲೆ ಅನ್ನಕತ್ಲಲ್ಲ, ಮತ್ತು ತಾಲಿಪಟ್ಟಿ ಮಾಡಕತ್ನಿ. ಏನು ಭಾಳ ಕೆಲಸ ಇಲ್ಲ ರೀ, ಯಾಕಂತಂದ್ರೆ ಪಟ ಪಟ ಎಲ್ಲ ಥರದ ಹಿಟ್ಟನ್ನು ಹಾಕಿ, ಅಂದ್ರೆ ನಮ್ಮ ಮನ್ಯಾಗ ನಾನು ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲನೂ ಹಾಕಿ, ಕಡ್ಲೆ ಹಿಟ್ಟು ನಾಲ್ಕು ಥರ ಹಿಟ್ಟು ನೋಡಿರಿ. ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಕಡ್ಲೆ ಹಿಟ್ಟು, ನಾಲ್ಕು ಥರ ಹಿಟ್ಟು ಹಾಕಿ ನಿಮ್ಮ ಮನ್ಯಾಗ ಇರುವಂಥ ಎಲ್ಲ ವೆಜಿಟೇಬಲ್ ಅಂದ್ರೆ ಸೌತೆಕಾಯಿ, ಗಜ್ಜರಿ, ಟೊಮೆಟೊ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಈ ಥರ ತೆಳ್ಳಗೆ ಮಾಡ್ಕೊಂಡು ದೋಸೆ ಹೋದಂಗೆ ಹೋದ್ರೆ ತಾಲಿಪಟ್ಟಿ ಅಂತೂ ಮಸ್ತಾಗಿರ್ತಾವೆ. ಈ ರೀತಿ ತಾಲಿಪಟ್ಟಿ ಯಾರಿಗಾರ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ತೋರಿಸ್ತಾನು. ಹುಡುಗರ್ಗೆ ಏನಕತ್ತಂದ್ರೆ ಹೈ ಪ್ರೋಟೀನ್ ದೋಸೆ ಆಕತ್ರಿ ಇದು. ನೀವು ಕೇವಲ ಅಕ್ಕಿ ಅಷ್ಟೇ ಬಳಸಿ ಮಾಡೋದ್ರಿಂದ ಅದು ಒಂದೇ ಥರ ಆಕತ್ರಿ. ಆದ್ರೆ ಇದ್ರಾಗ ಅಕ್ಕಿ, ಗೋಧಿ, ಜೋಳ, ಕಡ್ಲೆ ಎಲ್ಲ ಮಿಕ್ಸ್ ಇರ್ತೈತಿ. ಅದಕ್ಕೆ ಹೈ ಪ್ರೋಟೀನ್ ದೋಸೆ ಅಂತ ಹೇಳ್ಬೋದು. ದೋಸೆ ತಿಂದವ್ರು ಇದನ್ನು ತಾಲಿಪಟ್ಟಿ. ಸಾಯಂಕಾಲ ಟೈಮಿಗೆ ವಾಕಿಂಗ್ ಹೋಗಿದ್ದು ರೀ. ಅಲ್ಲೇ ಈ ಥರ ಚಕ್ಕಡಿಯನ್ನು ನೋಡಿ ಒಂಥರ ಏನಂದ್ರೆ ನನ್ನ ಮಗಳಿಗೆ ಹತ್ತಿ ಅಂತ ಕೇಳಾಕತ್ತಿದ್ದು. ಅಲ್ಲಿ ಹೋಗಿ ವಾಕಿಂಗ್ ಅಡ್ಡಾಡ್ಕೊತ ಹೋದವು ರೀ. ಒಂದು ದಿನ ಒಂದು ಒಂದು 1 ಕಿಲೋಮೀಟ್ರ್ ಮಟ್ಟ ಅಷ್ಟು ಹೋಗಿರ್ತಾನೆ. ಅದಕ್ಕೆ ಆಕಿಗೆ ಹೋಗ್ತೀಯಮ್ಮ ಅಂತಂದ್ರೆ ಒಲ್ಲೆ ಅನ್ನಕತ್ಲು. ಹುಡುಗರು ನೋಡ್ರಿ ನೀವು, ಸಿಟಿ ಇರಲಿ ಹಳ್ಳಿ ಹುಡುಗರು ಇರಲಿ, ಅವ್ರಿಗೆ ಒಂದು ಸ್ವಲ್ಪ ರಿಯಲ್ಲಾಗಿ ತೋರ್ಸಿರ್ನ ಅದ್ರ ಬಗ್ಗೆ ಹೆಚ್ಚು ಏನಿರ್ತೈತೆ ಅಂದ್ರೆ, ಈಗ ನಾವು ಪಿಕ್ಚರ್ನ್ಯಾಗ ಇದು ಚಕ್ಕಡಿ ಅಂತ ತೋರ್ಸಿದ್ರೆ ಅವ್ರಿಗೆ ಇಂಟ್ರೆಸ್ಟ್ ಇರಂಗಿಲ್ಲ ರೀ. ರಿಯಲ್ಲಾಗಿ ನೋಡಿರಿ ಎಷ್ಟು ಅಂತಂದ್ರೆ ಹುಡುಗರು ನೋಡಿ ನೀವು ಜೂಕದು ಕರ್ಕೊಂಡು ಹೋಗೋ ಯಾಕೆ ಉದ್ದೇಶ ಏನಂತಂದ್ರೆ ರಿಯಲಾಗಿ ನೋಡ್ರಿ ನೆನಪು ಇರ್ತಾವೆ ಅನ್ನೋ ಸಂಬಂಧ. ಅದಕ್ಕಾಗಿ ಈಗ ಈಗ ಎತ್ತುಗಳು, ಆನಂತರ ಆಕಳು ಎಲ್ಲ ಹೇಳ್ತಾಳೆ. ಇದಕ್ಕೆ ಏನಂದ್ರೆ ಚಕ್ಕಡಿ ಅಂತ ಹೇಳ್ತಾಳೆ. ಹಂಗೆ ಹುಡುಗರಿಗೆ ಆದಷ್ಟು ನಾವು ಏನಂದ್ರೆ ಪಿಕ್ಚರ್ಗಿಂತ ರಿಯಲಾಗಿ ತೋರಿಸೋದು ಒಳ್ಳೇದು ರೀ. ಏನೋ ಒಂದು ಹಿಂಗೆ ವೆಜಿಟೇಬಲ್ ಆಯ್ತು, ಆ್ಯಪಲ್ಲ, ಕಲರ್ಸ, ಹಿಂಗೆ ಇದು ಏನೋ ಒಂದು ನಾವು ಪಿಕ್ಚರ್ನಾಗ ಈ ಕಲರ್ ಹಿಂಗೆ ಅಂತೆಲ್ಲ ಹೇಳ್ತಿರ್ತೇವೆ. ಅದ್ರ ಬದ್ಲು ರಿಯಲಾಗಿ ತೋರಿಸೋದು. ಇದಕ್ಕೆ ಬುಲ್ಕು ಕಾರ್ಟ, ಎತ್ತುಗಳು, ಆನಂತರ ಚಕ್ಕಡಿ ಅಂತ ಇಂಗ್ಲೀಷ್ನೆಲ್ಲ ಹೇಳೋದನ್ನು ಆಕೆ ನಾವು ಏನು ಹೇಳ್ತೇವೆ ಕನ್ನಡದಾಗ ಹೇರು ಅದು ಅದನ್ನು ಅಂತಾಳೆ, ಇಂಗ್ಲೀಷ್ನಾಗ ಹೇರು ಅದಕ್ಕೂ ಹ್ಞೂ ಅಂತ ಹಿಂಗೆ ಅಂತಾಳೆ. ಆನಂತರ ಹಳ್ಳಿ ಒಳಗೆ ಈ ಥರ ಚಕ್ಕಡಿಯನ್ನು ಇನ್ನೂ ಯಾರು ಬಳಸ್ತಾರೋ ಅಂದ್ರೆ ತಮ್ಮ ದಿನನಿತ್ಯ ಜೀವನಕ್ಕಾಗಿ ಏನು ಮಾಡ್ತಾರೆ, ವಸ್ತುಗಳನ್ನ ಸಾಗ್ಸಾಕೋದು ಇನ್ನಾರು ಚಕ್ಕಡಿಗಳನ್ನು ಬಳಸ್ತಾರೆ. ಅದು ಮೇನ್ ಹಳ್ಳಿ ಒಳಗೆ ಇನ್ನೂ ಐತಪ್ಪ ಅನ್ನೋದೊಂದು ಉದ್ದೇಶ ರೀ. ಯಾರಿಗೆಲ್ಲ ಅಂದ್ರೆ ನಾವು ಕೂಡ ಸಣ್ಣವರಿದ್ದಾಗ ಚಕ್ಕಡ್ಯಾಗದು ಹತ್ತಿ ಅಡ್ಡಾಡೇವಿ, ಅದು ನೆನಪಂತು. ಅದಕ್ಕೆ ನನ್ನ ಮಗಳಿಗೆ ಹತ್ತಲೆ ಹತ್ತು ಅಂದ್ರೆ ಒಟ್ಟು ಹತ್ತಲಿಲ್ಲ. ನಮ್ಮ ಮನೆ ತನಕ ಹೊಂಟೈತೆ ಹತ್ತು ಅಂತಂದ್ರು ಹತ್ತಲಿಲ್ಲ. ಇನ್ನೂ ಸ್ವಲ್ಪ ತಿಳ್ಕೊಳಕ್ ಬಂತಂದ್ರೆ ಹತ್ತಿಸಿ ಒಮ್ಮೆರೆ ಕರ್ಕೊಂಬರ್ತಾನೆ ರೀ ಆಕಿನ.
ಅದೇ ರೀತಿ ಇವತ್ತಿನ ಲಾಗ ಇಲ್ಲಿಗೆ ಮುಗಿಸ್ತಾನೆ. ಮತ್ತು ಮುಂದಿನ ಲಾಗ್ನಾಗ ಭೇಟಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಮತ್ತು ಮುಂದಿನ ಲಾಗ್ನಾಗ ಭೇಟಿ. ಇನ್ನೊಂದು ಏನಂದ್ರೆ ನೋಡ್ರಿ, ಅವ್ರು ಅಲ್ಲಿ ಸಗಣಿ ಬಿದ್ದಿತ್ತು, ಅದನ್ನು ರಸ್ತೆದಾಗ ಯಾರೋ ತುಯ್ತಾರ ಅಂತೇಳಿ ತೆಗಿಯಾತಿದ್ರು.